ತಸ್ಮೈ ಶ್ರೀ ಗುರವೇ ನಮಃ.
ಬನ್ನಿ, ಶ್ರೀಗಳು ಏನೋ ಇಲ್ಲ ಅವನೇ ಇಲ್ಲ ಅಂತ ತಿಳ್ಕೊಳ್ಬೇಕು ಅಂತ ಶ್ರೀಗಳು ಹೇಳ್ತಾರೆ. ಏನೋ ಇದೆ ಎಂಬ ಸಾಮಾನ್ಯ ಜ್ಞಾನವು ಮಹತ್ವದ್ದೇ. ಹಾಗೇನಿದೆ, ಏನಿದೆ, ಅದರ ಗುಣ, ಆಕೃತಿ, ವ್ಯವಸ್ಥೆಗಳ ವಿಶೇಷ ಜ್ಞಾನಕ್ಕೆ ಏನೋ ಇದೆ ಎಂಬ ಸಾಮಾನ್ಯ ಜ್ಞಾನವೇ ಮೂಲ. ಏನೋ ಇದೆ ಎಂದು ಅನ್ವೇಷಣೆಗೆ ಹೊರಟ ಮನುಷ್ಯ ಇಂದು ಏನೆಲ್ಲ ತಿಳಿದಿದ್ದಾನೆ ಎಂಬುದನ್ನು ಗಮನಿಸಿದರೆ ಆಶ್ಚರ್ಯವಾಗುತ್ತದೆ. ಇನ್ನು ಇದನ್ನೆಲ್ಲ ರೂಪಿಸಿದ ಜಗತ್ತಿನ ಹಿಂದಿರುವ ಶಕ್ತಿಯ ಸಾಮರ್ಥ್ಯ ಎಷ್ಟಿರಬೇಡ ಹೇಳಿ. ಏನಿದೆ ಅದು ಇಲ್ಲದಂಗ ಅದನ್ನು ದೇವರು ಎಂದು ಋಷಿಗಳು ಗುರುತಿಸಿದರು. ಬಸವಣ್ಣನವರು ಆ ಶಕ್ತಿಯನ್ನು ಜಗದಗಲ, ಮುಗಿಲಗಲ, ಮಿಗೆಯಗಲ ಎಂದು ಬಣ್ಣಿಸಿದರು. ಹಿಂದೆ ಗಟ್ಟಿ ವಾಳಯ್ಯ ಎಂಬ ಶರಣನಿದ್ದ. ಆತ ವರ್ಣಿಸಿದ ಪರಿಯೇ ಬೇರೆ. ನಾನು ಇಲ್ಲ, ನೀನೂ ಇಲ್ಲ, ಏನೂ ಇಲ್ಲ. ಇದು ನಿರ್ವಿಕಲ್ಪ ಸಮಾಧಿ ಕುರಿತು ಆತನ ವ್ಯಾಖ್ಯಾನ. ಆತ ವಿವಾಹವಾದದ್ದು ತನಗಿಂತ ತೀರಾ ಭಿನ್ನವಾದ ವಿಚಾರಧಾರೆಯ ಹೆಣ್ಣನ್ನು. ಮೊದಲೇ ತಾನು ಬೇರೆ, ಅವಳು ಬೇರೆ ಎಂಬುದು ಗೊತ್ತಿತ್ತು. ಈ ಭಿನ್ನತೆ ಅವನ ಶರಣ ಜೀವನಕ್ಕೆ ಬಾಧೆಯಾಗಲಿಲ್ಲ. ಇಲ್ಲ ಇಲ್ಲ ಎನ್ನುವುದೇ ಆತನ ಮಂತ್ರ. ಒಡಲು ಇಲ್ಲ, ನೆರಳು ಇಲ್ಲ, ಶರೀರವೂ ಇಲ್ಲ, ಮನಸ್ಸು ಇಲ್ಲ, ಮೇಲೆ ಕೆಳಗೆ ಎಡಬಲ ಏನೂ ಇಲ್ಲ, ಭಿನ್ನತೆ ಇಲ್ಲ, ಅವನೇ ಎಲ್ಲ ಅಂತ ಶ್ರೀಗಳು ಒಂದ್ ಕಡೆ ಹೇಳ್ತಾರೆ.
ತಸ್ಮೈ ಶ್ರೀ ಗುರವೇ ನಮಃ.